ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಮಾತು ಬಲ್ಲವನಿಗೆ ಜಗಳವಿಲ್ಲ, ಊಟ ಬಲ್ಲವನಿಗೆ ರೋಗವಿಲ್ಲ ಅನ್ನೋ ಮಾತಿದೆ. ಹಾಗಾಗಿ ಪ್ರಪಂಚದಲ್ಲಿ ಹಲವಾರು ರೋಗಗಳಿಗೆ ಗಿಡಮೂಲಿಕೆ ಮದ್ದುಗಳಿರೋದ್ರಿಂದ ರೋಗಗಳನ್ನ ದೂರ ಮಾಡ್ಕೊಳ್ಬಹುದು. ಹೌದು, ಇವತ್ತು ನಾವು ಹೇಳೋಕ್ ಹೊರಟಿರೋ ಆ ಗಿಡ ಬೇರೆ ಯಾವುದೂ ಅಲ್ಲ, ನಿಮ್ಮ ಮನೆ ಮುಂದೆಯೇ ನೆಟ್ಟಿರುವಂತಹ ಔಷಧಿಯ ಗುಣ ಉಳ್ಳಂತಹ ತೂತುವಲೈ. ಹಾಗಾದ್ರೆ ಇದರ ಉಪಯೋಗಗಳೇನು ಅಂತ ತಿಳಿಯೋಣ ಬನ್ನಿ. ಈ ಗಿಡಮೂಲಿಕೆಯಿಂದ ನಾನಾ ರೋಗಗಳು ಮಾಯ. ಈ ಗಿಡವನ್ನ ತಮಿಳು ಭಾಷೆಯಲ್ಲಿ ತೂತುವಲೈ ಅಂತ ಕರೀತಾರೆ. ಆದ್ರೆ ಈ ಗಿಡದಲ್ಲಿ ಅದ್ಭುತವಾದ ಔಷಧಿಯ ಉಪಯೋಗ ಉಳ್ಳಂತಹ ಅಂಶ ಮತ್ತೆ ಆರೋಗ್ಯದ ಪ್ರಯೋಜನಗಳನ್ನ ಹೊಂದಿರುವಂತಹ ಅತ್ಯುತ್ತಮ ಗಿಡಮೂಲಿಕೆಯಾಗಿದೆ. ಇದರ ಎಲೆಗಳನ್ನ ಶೀತ, ಕೆಮ್ಮು, ಅಸ್ತಮಾ ಮತ್ತೆ ಥೈರಾಯ್ಡ್ಗೆ ಚಿಕಿತ್ಸೆ ನೀಡೋದಕ್ಕೆ ಬಳಸ್ತಾರೆ. ಅಷ್ಟೇ ಅಲ್ಲದೆ ನಿಯಮಿತವಾಗಿ ಇದರಿಂದ ತೂತುವಲೈ ಚಟ್ನಿ, ತೂತುವಲೈ ರಸಂ ಈ ತರಹದ ಅಡುಗೆ ಮಾಡಬಹುದಾಗಿದೆ. ಶಿಶುಗಳು ಮತ್ತೆ ಗರ್ಭಿಣಿಯರು ಕೂಡ ಇದನ್ನ ಸೇವಿಸಬಹುದು. ಉತ್ಕರ್ಷಣ ಸಮಸ್ಯೆಗೆ ಪರಿಹಾರ. ಎಸ್, ಇದು ಅದ್ಭುತವಾದ ಉತ್ಕರ್ಷಣ ನಿರೋಧಕ ಗುಣಗಳನ್ನ ಹೊಂದಿದ್ದು, ಉತ್ಕರ್ಷಣ ನಿರೋಧಕ ಅಂಶದ ಸೇವನೆಯಿಂದ ದೇಹದಲ್ಲಿರುವಂತಹ ರ್ಯಾಡಿಕಲ್ಗಳನ್ನ ಹಾನಿಯಾಗದಿರುವಂತೆ ತಡೆಗಟ್ಟುತ್ತೆ. ಮತ್ತೆ ಇದು ಚರ್ಮ ಮತ್ತೆ ಕೂದಲಿನ ಹಾನಿಯನ್ನ ಕೂಡ ತಡೆಗಟ್ಟುತ್ತೆ. ಉರಿಯೂತಕ್ಕೆ ಇದು ರಾಮಬಾಣ. ಈ ತೂತುವಲೈ ಅದ್ಭುತವಾದ ಉರಿಯೂತವನ್ನ ನಿವಾರಣೆ ಮಾಡುವಂತಹ ಗುಣಲಕ್ಷಣಗಳನ್ನ ಹೊಂದಿದ್ದು, ಯಾವುದೇ ರೀತಿಯ ಉರಿಯೂತದಿಂದ ಏನಾದ್ರೂ ಬಳಲುತ್ತಿದ್ರೆ ಆಹಾರದ ಜೊತೆ ಈ ತೂತುವಲೆಯಿಂದ ಮಾಡಿದಂತಹ ಅಡುಗೆಯನ್ನ ಸೇವನೆ ಮಾಡೋದ್ರಿಂದ ಉರಿಯೂತವನ್ನ ಶಮನ ಮಾಡೋದಕ್ಕೆ ಹೆಚ್ಚು ಸಹಾಯ ಮಾಡುತ್ತೆ. ಮಧುಮೇಹ ವಿರುದ್ಧ ಹೋರಾಟ ಮಾಡುತ್ತೆ. ಇನ್ನು ಇದು ಮಧುಮೇಹದ ವಿರುದ್ಧ ಹೋರಾಡುವಂತಹ ಶಕ್ತಿ ಹೊಂದಿದ್ದು, ದೇಹದಲ್ಲಿ ಇರುವಂತಹ ರಕ್ತದ ಸಕ್ಕರೆ ಮಟ್ಟವನ್ನ ಕಡಿಮೆ ಮಾಡೋದಕ್ಕೆ ಸಹಾಯ ಮಾಡೋದಲ್ಲದೆ ಮೂತ್ರಪಿಂಡಗಳ ಮೇಲೆ ರಕ್ಷಣಾತ್ಮಕ ಪರಿಣಾಮವನ್ನ ಬೀರುತ್ತೆ. ಹಾಗಾಗಿ ಮಧುಮೇಹ ಇರುವವರು ಆಹಾರದಲ್ಲಿ ನಿಯಮಿತವಾಗಿ ತೂತುವಲೆಯನ್ನ ಸೇವಿಸೋದ್ರಿಂದ ಹೆಚ್ಚಿನ ಪ್ರಯೋಜನವನ್ನ ಪಡೆಯಬಹುದು. ಅಸ್ತಮಾ ಕ್ಯಾನ್ಸರ್ಗೆ ಇದು ಅಮೃತ ಬಿಂದು. ಹೌದು, ಅಸ್ತಮಾ ಕಾಯಿಲೆಗೆ ಇದನ್ನ ಹಿಂದಿನಿಂದಲೂ ಬಳಸಲಾಗ್ತಿದೆ. ಅಂದ್ರೆ ಯಾವುದೇ ರೀತಿಯ ಕೆಮ್ಮು, ಕಫ ಅಥವಾ ಉಸಿರಾಟದ ಸಮಸ್ಯೆ ಇದ್ರೆ ಇದರ ಎಲೆಯಲ್ಲಿ ಮಾಡಿದಂತಹ ಆಹಾರವನ್ನ ತಿನ್ನೋದ್ರಿಂದ ಅಸ್ತಮಾ ಸಮಸ್ಯೆಯಿಂದ ಪಾರಾಗಬಹುದು. ಕ್ಯಾನ್ಸರ್ ಸಮಸ್ಯೆಯಿಂದ ಬಳಲುತ್ತಿರುವವರು ಕೂಡ ಇದನ್ನ ಸೇವಿಸಿದ್ರೆ ಕ್ಯಾನ್ಸರ್ ಕಾಯಿಲೆಯನ್ನ ಶಮನಗೊಳಿಸುತ್ತೆ, ಕ್ಯಾನ್ಸರ್ ಅನ್ನ ತಡೆಗಟ್ಟುತ್ತೆ.
ಹಾಗಾದ್ರೆ ಇನ್ಮುಂದೆ ನೀವು ಮನೆಯಲ್ಲಿಯೇ ಈ ತೂತುವಲೈ ಗಿಡದಿಂದ ಆಹಾರವನ್ನ ತಯಾರಿಸಿ ಆರೋಗ್ಯವೇ ಭಾಗ್ಯ ಅನ್ನೋ ಹಾಗೆ ಉತ್ತಮ ಆರೋಗ್ಯವನ್ನ ಕಾಪಾಡಿಕೊಳ್ಳಿ, ಅನೇಕ ಕಾಯಿಲೆಗಳಿಂದ ಮುಕ್ತರಾಗಿ. Neha Manjunath, Health Bureau, Vijaya Times.